ಹತ್ತು ಮಿಲಿಯನ್. ಅವನ ಭಾವ ಸೌದಿ ಅರೇಬಿಯಾದವನು. ಹಣವೆಂಬುದು ಹೊಳೆಯಾಗಿ ಹರಿದು ಬಂತು. ಖುದ್ದು ಒಸಮಾ ಬಿನ್ ಲಾಡನ್ ಹತ್ತು ಮಿಲಿಯನ್ ಕೊಟ್ಟ. ಹುಡುಗರಿಗೇನಿದೆ, ನಮ್ಮ ಭಾಷಣಗಳೇ ಸಾಕು. ವೀರಾವೇಶ, ಬಂದೂಕಿನ ಶೋಕಿ, ಕೊಲೆಗಳ ಶೋಕಿ, ದಿನಕ್ಕೆರಡು ಬಿರಿಯಾನಿ. ಅವರಿಗೇನು ಕಾಶ್ಮೀರ ನಮ್ಮದು ಎಂಬ ಪ್ರೀತಿ ಇತ್ತಾ? ಲಷ್ಕರ್ನ ಮುಜಾಹಿದೀನ್ಗಳ ಕೈಗೆ ಬಂದೂಕು ಕೊಟ್ಟ ಹಫೀಜ್ ಮಹಮ್ಮದ್ ಸಯೀದ್ ಅವರಲ್ಲಿದ್ದ ಹೃದಯ ಮತ್ತು ಮಿದುಳು ಎರಡನ್ನೂ ಕಿತ್ತುಕೊಂಡು ಬಿಟ್ಟ. ಎಂತಹ ಹೀನಾಯ ಹಿಂಸಾಚಾರಗಳಾದವು, ಅದರಲ್ಲೂ ನಿಸ್ಸಹಾಯಕ ಕಾಶ್ಮೀರಿಗಳ ಮೇಲೆ. ಹಿಂದೂಗಳ ಮಾತು ಬಿಡಿ, ಅವರನ್ನೆಲ್ಲ ಕೊಳ್ಳದಿಂದ ಆಚೆಗೆ ಓಡಿಸಿಬಿಟ್ಟೆವು. ಆದರೆ ಕಡೆಗೆ ನಮ್ಮ ಮುಜಾಹಿದೀನರ ಕೈಗೆ ಸಿಕ್ಕಿದ್ದು ಬಡ ಕಾಶ್ಮೀರಿ ಮುಸಲ್ಮಾನರು. ಅವರನ್ನೇ ಕೊಂದು ಕೊಳ್ಳೆ ಹೊಡೆದು ಅವರದ್ದೇ ಮಾ ಬೆಹನ್ ಅನ್ನೋ ಹೊತ್ತಿಗೆ ಪ್ರೊಫೆಸರ್ ಜಫರ್ ಇಕ್ಬಾಲ್ ಗದ್ಗದಿತನಾದ. ತಕ್ಷಣ ನನ್ನ ಕಣ್ಣಿಗೆ ಕಾಣಿಸಿದ್ದು ಅಬೂ ಮೂಸಾ ಎಂಬ ಮಹಾದೈತ್ಯನ ಚಿತ್ರ. ಅವನ ಮುಖವೇ ಹಾಗಿತ್ತು, ಸೈತಾನನೊಬ್ಬ ಮನುಷ್ಯನ ವೇಷ ಧರಿಸಿ ಬಂದಂತೆ. ಸುಮಾರು ಏಳು ಅಡಿ ಎತ್ತರವಿದ್ದ. ಅಫ್ಘಾನದ ಸರಹದ್ದಿನ ಚಿತ್ರಾಲಿ ಪ್ರಾಂತ್ಯದವನ. ಬೇರೇನೂ ಓದ್ಕೊಂಡಿರ್ಲಿಲ್ಲ, ಲಾಹೋರಿನ ಮದರಸಾದಲ್ಲಿ ಚೂರುಪಾರು ಕುರಾನಿನ ಹೊರತಾಗಿ. ಅವನ ಕೆಂಪಗಿನ ಮುಖದ ಮೇಲೆ ವಿಕಾರದ ಗುಳ್ಳೆಗಳಿದ್ದವು, ಮಚ್ಚೆಗಳಿದ್ದವು, ಹಣೆಯ ಮೇಲೊಂದು ಕಚ್ಚು. ಎದ್ದು ನಿಂತಾಗ ಕೈಯಲ್ಲಿ ಹಿಡಿದನೆಂದರೆ ಅವನ ಕೈಯಲ್ಲಿ ಆಟಿಕೆಯಂತೆ ಕಾಣ್ತಾ ಇತ್ತು ಎ ಕೆ ಫಾರ್ಟಿ ಸೆವೆನ್. ದಿನಕ್ಕೆ ಒಂದೇ ಊಟ ಮಾಡ್ತಾ ಇದ್ದ. ಆದರೆ ಹೆಚ್ಚು ಕಡಿಮೆ ಒಂದಿಡೀ ಕುರಿ ಒಬ್ಬನೇ ತಿಂದು ಮುಗಿಸ್ತಾ ಇದ್ದ. ದಿನಕ್ಕೆ ಐದು ನಮಾಜ್ ಮಾಡ್ತಾ ಇದ್ನೋ ಇಲ್ಲವೋ, ಹೊತ್ತಿಗೊಂದು ಹೆಂಗಸಂತೂ ಬೇಕು. ಲಷ್ಕರ್ಗೆ ಸೇರುವ ಹೊತ್ತಿಗಾಗಲೇ ಅವನಿಗೊಬ್ಬಳು ಮಗಳಿದ್ದಳು. ಆದರೆ ಕೈಗೆ ಬಂದೂಕು ಬಂದ ಮೇಲೆ ಭಯಂಕರ ಮನುಷ್ಯನಾಗ್ಬಿಟ್ಟ. ಅವನನ್ನ ವಿನಾಕಾರಣ ಕಮಾಂಡರ್ ಹುದ್ದೆಗೆ ಏರಿಸಿದ್ದು ಹಫೀಜ್ ಮಹಮ್ಮದ್ ಸಯೀದ್. ನಾಲ್ಕನೆಯ ಮದುವೆಗೆಂದು ಅಬೂ ಮೂಸಾ ಕರೆದಾಗ ಲಷ್ಕರ್ನ ಈ ಯಜಮಾನ ಅವನಿಗೆ ತೋಫಾ ಅಂತ ಕೊಟ್ಟದ್ದು ಕಾಶ್ಮೀರಿನ ಪೂಂಚ್ ಮತ್ತು ರಜೌರಿಯಲ್ಲಿನ ನಮ್ಮ ಪಡೆಗಳ ಕಮಾಂಡರ್ ಗಿರಿ. ಇಷ್ಟಾಗಿ ಅಬೂ ಮೂಸಾ ಅವನ ಅಸಲಿ ಹೆಸರೇ ಅಲ್ಲ, ಅವನು ಮಹಮ್ಮದ್ ಅಜೀಜ್ ಮಲಿಕ್ ಅಂತ. ಆದರೆ ಅಬೂ ಮೂಸಾನ ಹೆಸರಿಟ್ಕೊಂಡಿದ್ದ. ಕಾಶ್ಮೀರದ ಸೋಫೋರ್ನಲ್ಲಿ ಹಾಡಹಗಲೇ ಒಂದು ದುರ್ಭರ ನಡೆಯಿತಲ್ಲ. ಗುಲಾಂ ನಬಿ ಎಂಬ ಸಜ್ಜನ ಕಾಶ್ಮೀರಿಯ ಮನೆ ಬಾಗಿಲಿಗೆ ಬಂದೂಕು ಹಿಡಿದ ಇಬ್ಬರು ಮುಜಾಹಿದ್ದೀನರನ್ನ ನಿಲ್ಲಿಸಿದವನೇ ಒಳಕ್ಕೆ ಹೊಕ್ಕ ಅಬೂ ಮೂಸಾ ತಂದೆಯ ಎದುರಿಗೆ ಆತನ ಇಬ್ಬರು ಮಕ್ಕಳಾದ ಅರೀಫಾ ಮತ್ತು ಅಖ್ತರರ ಮೇಲೆ ಸರದಿ ಹಿಡಿದು ಅತ್ಯಾಚಾರ ಮಾಡ್ದ. ಅವರ ಕೈಲೇ ಅಡುಗೆ ಮಾಡಿಸ್ಕೊಂಡು ತಿಂದ. ಕಡೆಗೆ ಇಬ್ಬರನ್ನು ಬೆತ್ತಲೆ ಮಾಡಿ ರಸ್ತೆಗೆ ಎಳೆತಂದು ಬೋರಲು ಕೆಡವಿ ಗುಂಡಿಕ್ಕಿ ಸಾಯಿಸಿದ.
ಅದಾದ ಕೆಲವೇ ದಿನಗಳಿಗೆ ಭಾರತದ ಸೈನಿಕರ ಒಂದು ತುಕಡಿ ಬನಿಹಾಲ್ ಜಿಲ್ಲೆಯ ಗೂಲ್ ಕಾಡುಗಳಲ್ಲಿ ಅವನನ್ನ ಸುಮ್ಮನೆ ಒಂದು ಮರಕ್ಕೆ ನಿಲ್ಲಿಸಿ ಇಡೀ ದೇಹ ತೂತಾಗುವಂತೆ ಗುಂಡಿಕ್ಕಿ ಕೊಂದಿತ್ತು. ನಿಮ್ಮ ಪಡೆಗಳಿಗೆ ಅದು ಗ್ರೇಟ್ ವಿಕ್ಟರಿ. ಆದರೆ ಸ್ಯಾಮ್ ಸಾಹಿಬ್, ಅಲ್ಲಿ ಅಬೂ ಮೂಸಾ ಸತ್ತ ಕೂಡಲೇ ಅವನನ್ನ ಇಸ್ಲಾಂಗಾಗಿ ಪ್ರಾಣ ಕೊಟ್ಟ ಶಹೀದ್ ಅಂತ ಘೋಷಣೆ ಮಾಡಿದವನೇ ಲಾಹೋರಿನ ಬಳಿ ಹಳ್ಳಿಯಲ್ಲಿದ್ದ ಅವನ ನಾಲ್ಕನೆಯ ಹೆಂಡತಿ ಜುಬೇದಾಳನ್ನ ನೇರವಾಗಿ ಎತ್ತಿಕೊಂಡು ಮುಜಫರಾಬಾದ್ನ ತನ್ನ ಗೆಸ್ಟ್ ಹೌಸ್ಗೆ ತಂದೇ ಬಿಟ್ನಲ್ಲ ಲಷ್ಕರ್ ಇ ತೈಬಾದ ಹಿರಿಯ ಹಫೀಜ್ ಮೊಹಮ್ಮದ್ ಸಯೀದ್. ಇವನಿಗೇನು ಕಡಿಮೆ ವಯಸ್ಸ? ನನ್ನದೇ ವಾರಿಗೆ ಇವನು, ಅರವತ್ತರ ಆಸುಪಾಸು. ಆ ಹುಡುಗಿಗೆ ಇನ್ನು ಹದಿನೇಳು ವರ್ಷ. ಒಬ್ಬ ಶಹೀದ್ನ ಅಂತಿಮ ಯಾತ್ರೆ ಇನ್ನೂ ನಡೀತಾ ಇತ್ತು. ಇವನು ಆ ಹುಡುಗಿಯನ್ನ ಮುಜಫರಾಬಾದ್ನ ಗೆಸ್ಟ್ ಹೌಸ್ನಲ್ಲಿ ಹರಿದು ತಿಂದುಬಿಟ್ಟ. ತನ್ನ ಗಂಡ ಅಬೂ ಮೂಸಾ ಎಂಥವನೇ ಇರಲಿ, ಅವನೊಂದಿಗೆ ಸರಿಯಾಗಿ ಒಂದು ವಾರವೂ ಸಂಸಾರ ಮಾಡಿರಲಿಲ್ಲ. ಹೇಳಿ ಸಾಮ್ ಸಾಹಿಬ್, ಇಂತಹ ಧಾರ್ಮಿಕ ಜಿಹಾದಿ ನಾಯಕನನ್ನ ನಾನು ವಿರೋಧ ಮಾಡಿದ್ದು ತಪ್ಪಾ? ಕೇಳಿ ಮತ್ತೊಮ್ಮೆ ನನ್ನ ಕಣ್ಣುಗಳನ್ನೇ ದಿಟ್ಟಿಸಿದ ಪ್ರೊಫೆಸರ್. ನಾನು ಗಡಿಯಾರ ನೋಡ್ಕೊಂಡೆ. ಅಜರ್ ಕಿ ನಮಾಜ್. ಆತನಿಗೆ ತಕ್ಷಣ ಅರ್ಥವಾಗಿತ್ತು. ಸಂಜೆ ಐದು ಗಂಟೆ ಹದಿನೈದು ನಿಮಿಷವಾಗಲಿದೆ. ಈ ಮನುಷ್ಯ ಸ್ಯಾಮ್ ಜಾತಿಯಿಂದ ಯಾರು? ಹಿಂದುವ, ಕ್ರಿಶ್ಚಿಯನ್ನನ, ಭಾರತೀಯನಂತೂ ಹೌದು, ಆದರೆ ಮುಸ್ಲಿಮನಲ್ಲ. ನಮಾಜಿನ ಹೊತ್ತು ಕೂಡ ನೆನಪಿದೆ ಅಂದ್ರೆ ಮುಸ್ಲಿಂ ಧರ್ಮದ ಬಗ್ಗೆ ಗೌರವ ಇದೆ. ಹಿರಿಯನಿಗೆ ಖುಷಿ ಅನ್ನಿಸ್ತು. ಎದ್ದು ಹೋಗಿ ಬಾತ್ರೂಮ್ನಲ್ಲಿ ಬಾಯಿ ತೊಳೆದುಕೊಂಡ ಮೂರು ಸಲ, ಮೂಗು ತೊಳೆದುಕೊಂಡ ಮೂರು ಸಲ, ಮುಖವೂ ಅಷ್ಟೆ ಮೂರು ಸಲ ತೊಳೆದುಕೊಂಡ. ಎರಡು ಕೈಗಳನ್ನ ಮೊಳಕೈ ತನಕ ತೊಳೆದುಕೊಂಡ. ಆನಂತರ ಕೈಯ ಪಿಡಿಚೆಯಲ್ಲಿ ನೀರು ಹಿಡಿದು ತಲೆ, ಕತ್ತು, ಹಣೆಗಳಿಗೆ ನೀರು ತಾಕಿಸ್ದ. ಆತ ಹೊರಬರುವ ಹೊತ್ತಿಗೆ ಕೋಣೆಯ ಮಧ್ಯದಲ್ಲಿ ಒಂದು ದರಿ ಹಾಸಿ ಇಟ್ಟಿದ್ದೆ. ಹಿರಿಯನ ಮುಖದಲ್ಲಿ ಒಂದು ಧನ್ಯವಾದವಿತ್ತು. ಈಗ ಆರಂಭವಾಗಲಿರುವುದು ಅಜರ್ ಕಿ ನಮಾಜ್, ಚಾರ್ ರಕಾತ್ನದ್ದು. ವಾಸ್ತೆ ಅಲ್ಲಾಹ್ ಕಿ, ಮೌಮಾರಾ ಕಾಟೆ ಶರೀಫ್ ಕಿ, ತಾಬೆ ಇಸ್ ಇಮಾಮ್ ಕೆ ಅಲ್ಲಾಹೋ ಅಕ್ಬರ್. ಅಷ್ಟು ಮಾತ್ರ ಅಂದದ್ದು ಕೇಳಿಸಿತು. ಆನಂತರದ್ದೆಲ್ಲ ಯಾಂತ್ರಿಕ ಕ್ರಿಯೆ. ಕೈಗಳನ್ನ ಕಿವಿಯ ತನಕ ಒಯ್ದು ಆಮೇಲೆ ಕೈ ಕಟ್ಟಿ ಒಮ್ಮೆ ಅಲ್ಲಾಹೋ ಅಕ್ಬರ್ ಅಂದವನು ಮಂಡಿಯ ತನಕ ಬಗ್ಗಿದ. ಮತ್ತೆ ಎದ್ದು ನಿಂತ. ಭಗವಂತನಲ್ಲಿ ಇನ್ನಿಲ್ಲದ ಶ್ರದ್ಧೆಯಿಂದ ಮೊಳಕಾಲು ಮಡಚಿ ಕುಳಿತ. ಅದು ಸಜ್ದಾ, ಅಂತಿಮ ದೈವವಾದ ಅಲ್ಲಾಹುವಿನ ಪ್ರಾರ್ಥನೆ. ಕೊನೆಯ ಬಾರಿಗೆ ಎದ್ದು ನಿಲ್ಲುವ ಮುನ್ನ ತನ್ನ ಮುಖವನ್ನ ಭುಜದ ಗುಂಟ ಬಲಕ್ಕೊಮ್ಮೆ ಎಡಕ್ಕೊಮ್ಮೆ ತಿರುಗಿಸಿದ. ಅರ್ಥವಿಷ್ಟೆ, ನನ್ನ ಬಲಕ್ಕೂ ನನ್ನ ಎಡಕ್ಕೂ ಇರುವ ಸಮಸ್ತ ಜನಕ್ಕೂ ಒಳ್ಳೆಯದನ್ನ ಮಾಡು ಎಂದು ಅಲ್ಲಾಹುವಿನಲ್ಲಿ ಪ್ರಾರ್ಥನೆ. ಬಲಕ್ಕೆ ನಾನಿದ್ದೆ, ಕಾಫಿರ್? ಓಹೋ, ನಿಜವಾದ ಇಸ್ಲಾಂ ಧರ್ಮ ಆ ವ್ಯತ್ಯಾಸವನ್ನ ಬೋಧಿಸೋದಿಲ್ಲ. ಎಲ್ಲರೂ ಕೂಡ ಅಲ್ಲಾಹುವಿನ ಮಕ್ಕಳೇ. ಮುಸ್ಲಿಮರಲ್ಲದವರೆಲ್ಲ ಕಾಫೀರರು ಅಂತ ಅರ್ಥೈಸಿಕೊಂಡವರು ಧರ್ಮವನ್ನ ಓದಿಕೊಂಡವರಲ್ಲ, ಅದನ್ನ ಕುರುಡಾಗಿ ಬೆನ್ನತ್ತಿದವರು. ಪ್ರೊಫೆಸರ್ ಎದ್ದು ನಿಂತು ದರಿ ಮಡಚಿ ಒಂದು ಕಡೆ ವರಚ್ಚಾಗಿಟ್ಟು ಮತ್ತೊಮ್ಮೆ ನನ್ನೆಡೆಗೆ ನೋಡಿದ. ಕಣ್ಣಲ್ಲಿ ಧನ್ಯವಾದ. ಅರವತ್ತರ ವಯಸ್ಸಿನ ಜಿಹಾದಿ ನಾಯಕ ಹಫೀಜ್ ಮಹಮ್ಮದ್ ಸಯೀದ್ ಆ ಹುಡುಗಿ ಅಬೂ ಮೂಸಾನ ಹದಿನೇಳರ ವಯಸ್ಸಿನ ನಾಲ್ಕನೆಯ ಹೆಂಡತಿಯನ್ನ ಎತ್ತಿಕೊಂಡು ಬಂದು ಇಟ್ಟುಕೊಂಡದ್ದಕ್ಕೆ, ಅವಳೊಂದಿಗೆ ನಿಕಾಹ್ ಕೂಡ ಮಾಡಿಕೊಂಡದ್ದಕ್ಕೆ ತನ್ನದೇ ಆದ ವಿವರಣೆ ನೀಡಿದ. ಇಸ್ಲಾಂನಲ್ಲಿ ಅದಕ್ಕೆ ಮನ್ನಣೆ ಇದೆ. ಗಂಡಸು ನಾಲ್ಕು ಮದುವೆ ಆಗಬಹುದು, ಅದರಲ್ಲೂ ಒಬ್ಬ ಮುಜಾಹಿದೀನನ್ನ ವಿಧವೆಯನ್ನ ಖಂಡಿತವಾಗಿಯೂ ಆಗಬಹುದು. ಹಾಗಂತ ಪೈಗಂಬರರೇ ಹೇಳಿದ್ದಾರೆ. ಅವರ ಆತ್ಮ ಶಾಂತಿಯಲ್ಲಿ ನೆಲೆಸಲಿ ಅಂದ. ಇಂಥದ್ದನ್ನ ಯಾರೊಪ್ಕೊಳ್ತಾರೆ ಸ್ಯಾಮ್ ಸಾಹಿಬ್? ಧರ್ಮವನ್ನೇ ಜೀವ ಅಂದುಕೊಂಡು ಧರ್ಮಕ್ಕಾಗಿ ಜೀವವನ್ನೇ ಬಲಿ ಕೊಡುವ ಲಷ್ಕರ್ ಎ ತೈಬಾದ ಸಾವಿರಾರು ಜನರ ಕಣ್ಣಿಗೆ ಹಫೀಜ್ ಮಹಮ್ಮದ್ ಸಯೀದ್ ಹೇಸಿಗೆಯಂತೆ ಕಂಡ. ಅದರಲ್ಲೂ ತನ್ನ ಮಗ ತಲಾಹನನ್ನ ಮುಜಫರಾಬಾದಿನ ಘಟಕಕ್ಕೆ ದೊರೆಯನ್ನಾಗಿ ಕೂರಿಸಿದಾಗ ಅವನಿಗೆ ಹೆಣ್ಣು ಕೊಟ್ಟ ಮಾವನಾದ ಅಬ್ದುಲ್ ರೆಹಮಾನ್ ಮಕ್ಕಿಯನ್ನ ಮದೀನಾದಿಂದ ಕರೆಸಿ ಜಮಾತ್ ಉದ್ ದಾವಾದ ತನ್ನ ವಾರಸುದಾರನೆಂದು ನೇಮಿಸಿದಾಗ ನಮ್ಮಂತಹ ಅನೇಕರಿಗೆ ಸಹಿಸೋದು ಅಸಾಧ್ಯವಾಯಿತು. ಇದು ಸಾಲದು ಎಂಬಂತೆ ತನ್ನ ಅಳಿಯ ಖಲದ್ ವಹೀದ್ನನ್ನ ಲಾಹೋರಿನ ಲಷ್ಕರ್ ಸಾಮ್ರಾಜ್ಯಕ್ಕೆ ದೊರೆಯನ್ನಾಗಿ ಕೂರಿಸಿಬಿಟ್ಟ. ಆ ಖಲದ್ ವಹೀದನನ್ನ, ಅವನೊಬ್ಬ ಕಾರ್ ಕಳ್ಳ, ಶುದ್ಧ ಸ್ಮಗ್ಲರ್, ಕರಾಚಿಯ ಪಾತಕಿಗಳೊಂದಿಗೇ ಬೆಳೆದವನು. ಅದೆಷ್ಟು ಜನ ಸಾತ್ವಿಕ ಮುಸಲ್ಮಾನರ ರಕ್ತ ಅವನ ಕೈಗಳಿಗೆ ಮೆತ್ತಿಕೊಂಡಿದೆಯೋ. ಅವನನ್ನ ಲಷ್ಕರ್ ಎ ತೈಬಾದ ಒಂದು ದೊಡ್ಡ ಪಂಗಡದ ನಾಯಕನನ್ನಾಗಿ ಒಪ್ಕೊಳ್ಳೋದು ಹೇಗೆ? ರೋಸಿ ಹೋದ ನಾವು ತಿರುಗಿ ಬಿದ್ದೆವು. ನನ್ನನ್ನ ಮೊದಲು ತೈಬಾದಿಂದ ಹೊರಹಾಕಿದ. ನೂರಾರು ಜನ ತಾವಾಗೇ ಹೊರಬಂದರು. ಮಹಾಬಲಿಷ್ಠನಾದ ಝಕಿ ಉರ್ ರೆಹಮಾನ್ ಲಖ್ವಿ ಅಂತವನು ಖುದ್ದು ನನ್ನ ಎದುರಿಗೆ ಕಾಬಾದ ಕಡೆಗೆ ಮುಖ ಮಾಡಿ ನಿಂತು ಶಪಥ ಮಾಡಿದ. ಹಫೀಜ್ ಮೊಹಮ್ಮದ್ ಸಯೀದ್ನನ್ನ ಕೊಂದು ಹಾಕ್ತೀನಿ, ಸರ್ ಕಲಂ ಕರ್ದೂಂಗ ಅಂದ. ನನ್ನೊಂದಿಗೆ ಅಬು ಶೋಯಬ್, ಅಬು ನಾಸಿರ್ ಜಾವೇದ್, ಅಬ್ದುಲ್ ಖಾದಿರ್, ಸೈಫುಲ್ಲಾ ಮನ್ಸೂರ್ ಮುಂತಾದವರೆಲ್ಲ ಲಷ್ಕರ್ ಎ ತೈಬಾದಿಂದ ಹೊರಬಂದರು. ಅಲ್ಲಿಗೆ ಲಷ್ಕರ್ ಇ ತೈಬಾದ ಕಥೆ ಮುಗೀತು ಅಂತ ಅಂದ್ಕೊಂಡ್ವಿ. ಅಲ್ಹಮ್ದುಲಿಲ್ಲಾ. ಆದರೆ ಸ್ಯಾಮ್ ಸಾಹಿಬ್, ಜಗತ್ತಿನ ಅತಿ ಕೆಟ್ಟ ವಸ್ತು ದುಡ್ಡು. ನಾಳೆ ಪ್ರಾಣ ಬಿಡ್ತೀನಿ ಅಂತ ಬಂದೂಕು ಕೈಯಲ್ಲಿ ಹಿಡುವ ಮುಜಾಹಿದ್ದೀನ್ ಕೂಡ ಜೇಬಿನಲ್ಲಿದ್ದ ದುಡ್ಡಿನ ಮೇಲೆ ಒಂದು ಕೈ ಇಟ್ಕೊಂಡಿರ್ತಾನೆ. ಕಾಬಾದ ಕಡೆಗೆ ತಿರುಗಿ ರುಂಡ ಕತ್ತರಿಸ್ಬಿಡ್ತೀನಿ ಅಂತ ಶಪಥ ಮಾಡಿದ ಜಕಿ ಉರ್ ರೆಹಮಾನ್ ಲಖ್ವಿ ಅಂತವನೇ ಸದ್ದಿಲ್ಲದೆ ಹೋಗಿ ಹಫೀಜ್ ಮೊಹಮ್ಮದ್ ಸಯೀದ್ನ ಜೊತೆಗೆ ಸೇರಿಕೊಂಡ.
ನಿಮ್ಮ ಮುಂಬೈ ಹತ್ಯಾಕಾಂಡದ ಅಸಲಿ ಸೂತ್ರಧಾರನೇ ಅವನು, ಝಕಿ ಉರ್ ರೆಹಮಾನ್ ಲಖ್ವಿ. ಇನ್ನೇನು ಕುಸಿದು ಹೋಯಿತು ಅಂದುಕೊಳ್ಳುತ್ತಿದ್ದ ಲಷ್ಕರ್ಗೆ ಮತ್ತೆ ಜೀವ ಬಂದ್ಬಿಡ್ತು. ಈಗ ಅಷ್ಟೂ ಪಾರುಪತ್ಯ ಹಫೀಜ್ ಮಹಮ್ಮದ್ ಸಯೀದ್ನದ್ದೇ. ಅವನಿಗೆ ಬಲಗೈಯಾಗಿ ಲಖ್ವಿ ನಿಂತಿದ್ದಾನೆ. ಅವರಿಬ್ಬರ ಕೈಯಲ್ಲಿ ಗ್ರೆನೇಡ್ಗಳಂತೆ ನಿಂತಿರುವವರೇ ಈ ಮೂರು ಜನ ಅಂದ ಪ್ರೊಫೆಸರ್ ಕ್ಷಣಕಾಲ ಮಾತು ತಡೆದು ಮುಂದಕ್ಕೆ ಬಾಗಿ ಕಣ್ಣುಗಳಿಗೆ ನುಗ್ಗಿದ ಭಯವನ್ನ ಅಡಗಿಸಿ ಇಡುವ ಪ್ರಯತ್ನ ಕೂಡ ಮಾಡದೆ ಇಳಿದನಿಯಲ್ಲಿ ಹೇಳತೊಡಗಿದ. ಈ ಮೂರು ಜನ ಒಟ್ಟಿಗೆ ಸೇರಿಯೇ ಲಷ್ಕರ್ ಎ ತೈಬಾದ ಪ್ರತಿಯೊಂದು ಕಾರ್ಯಾಚರಣೆಯನ್ನು ಪ್ಲಾನ್ ಮಾಡೋದು. ಅದನ್ನ ಹಫೀಜ್ ಮಹಮ್ಮದ್ ಸಯೀದ್ ಅಂತಿಮವಾಗಿ ಒಪ್ಕೊಳ್ತಾನೆ. ಹುಡುಗರನ್ನ ಆಯ್ದು ತರಬೇತಿ ಕೊಟ್ಟು ಅವರನ್ನ ಭಾರತಕ್ಕೆ ನುಗ್ಗಿಸೋದೆಲ್ಲ ಝಕಿ ಉರ್ ರೆಹಮಾನ್ ಲಖ್ವಿಯ ಕೆಲಸ. ಇಡೀ ಲಷ್ಕರ್ ನಿಂತಿರುವುದೇ ಈ ಐವರ ಮೇಲೆ. ಆ ಪೈಕಿ ಈಗ ಮೂರು ಜನ ನಿಮ್ಮ ಕೈಗೆ ಒಟ್ಟಿಗೆ ಸಿಕ್ಕಲಿದ್ದಾರೆ. ಅವರಲ್ಲಿ ಸಾಜಿದ್ ವಾಜಿದ್ ಮೀರ್ ಅಸಲು ಮನುಷ್ಯನೇ ಅಲ್ಲ. ಅವನಿಗೆ ದೇವರ ಪ್ರೀತಿಯೂ ಇಲ್ಲ, ಸಾವಿನ ಭಯವೂ ಇಲ್ಲ. ಪಾಕಿಸ್ತಾನ್ ಸರ್ಕಾರದೊಂದಿಗೆ ಬಹಳ ಆಳವಾದ ಸಂಬಂಧಗಳಿವೆ. ಇನ್ನೊಬ್ಬನು ಯಾಹ್ಯಾ ಮುಜಾಹಿದ್. ಪ್ಲಾನ್ ಮಾಡಿದ್ದರಿಂದ ಹಿಡಿದು ಕಾರ್ಯಾಚರಣೆ ನಡೆದು ಮುಗಿಯೋ ತನಕ ಎಲ್ಲ ವಿಷಯ ತಿಳಿದುಕೊಂಡು ಜಗತ್ತಿನ ಎದುರು ಅದನ್ನು ಸಮರ್ಥಿಸಿಕೊಂಡು ಮಾತನಾಡುವವನೇ ಯಹ್ಯಾ ಮುಜಾಹಿದ್. ಇವರಿಬ್ಬರಿಗಿಂತ ಕೊಂಚ ಹಿರಿಯ ಮೌಲಾನಾ ಅಬ್ದುಲ್ ವಹೀದ್. ಕರಾರುವಕ್ಕಾಗಿ ಎಷ್ಟು ಜನರನ್ನ ಹೇಗೆ ಕೊಂದರೆ ಅದು ಎಷ್ಟು ಸಾವಿರ ಜನರನ್ನ ಎಷ್ಟು ತಿಂಗಳ ತನಕ ಹೆದರಿಸಿ ಇಡುತ್ತೆ ಮತ್ತು ಸರ್ಕಾರವನ್ನ ಹೇಗೆ ಹಣಿದು ಹಾಕುತ್ತೆ ಅಂತ ಲೆಕ್ಕ ಮಾಡುವವನೇ ಅವನು. ಚಾರ್ಟು, ಮ್ಯಾಪು, ಫೋಟೋಗಳು, ನಿಮ್ಮ ಆರ್ಮಿಯವರ ರಹಸ್ಯ ಮ್ಯಾಪುಗಳು, ತುಕಡಿಗಳು ಇರೋ ಜಾಗ, ಅವುಗಳ ತಾಕತ್ತು ಎಲ್ಲ ಗೊತ್ತಿರೋ ನಿಗೂಢ ಮನುಷ್ಯ. ಅವನು ಲಷ್ಕರ್ನ ಪಾಲಿಗೆ ಹ್ಯೂಮನ್ ಇಂಟೆಲಿಜೆನ್ಸ್ ವಿಭಾಗದಂತಹವನು. ಸ್ಯಾಮ್ ಸಾಹಿಬ್, ನೀವು ಮನಸ್ಸು ಮಾಡಿದ್ರೆ ಮಾತ್ರ ಈ ಕೆಲಸ ಸಾಧ್ಯ. ಇದು ತುಂಬಾ ಕಷ್ಟದ್ದು ಅಂತ ಗೊತ್ತು. ಯುರೋಪ್ನಲ್ಲಾಗಿದ್ದಿದ್ರೆ ಸಲೀಸಾಗಿ ಮುಗಿಸ್ಬಿಡ್ತಾ ಇದ್ರಿ. ಆದರೆ ಅವರು ಸೇರ್ತಿರೋದು ಯುರೋಪ್ಗೂ ಏಷಿಯಾಗೂ ಮಧ್ಯದ ಜಾಗದಲ್ಲಿ ಅಂದ ಪ್ರೊಫೆಸರ್. ಅಫ್ಘಾನಿಸ್ತಾನದಲ್ಲ? ಫಕ್ಕನೆ ಕೇಳಿದೆ. ಇನ್ಶಲ್ಲಾಹ್ ಮಜಾರ್ ಎ ಶರೀಫ್ನಲ್ಲಿ. ಅದೇ ಕಷ್ಟ ಅಂದವನ ಮುಖದಲ್ಲಿ ಚಿಂತೆಯ ಗೆರೆಗಳಿದ್ದವು.
ಪ್ರೊಫೆಸರ್, ಕಷ್ಟದ ಸಂಗತಿ ನನಗೆ ಬಿಡಿ. ಯಾವತ್ತು ಸೇರ್ತಾ ಇದ್ದಾರೆ, ಎಷ್ಟು ಜನ, ಎಷ್ಟು ದಿನ? ಅಫ್ಘಾನಿಸ್ತಾನ ಅಂದಮೇಲೆ ಆಯುಧಗಳು ಇರುತ್ತವಾ ಅಂತ ಕೇಳೋ ಪ್ರಶ್ನೆನೇ ಇಲ್ಲ. ಸಾಧ್ಯವಾದರೆ ಅವರ ಜೊತೆ ಇರುವ ಎಷ್ಟು ಜನರ ಕೈಯಲ್ಲಿ ಆಯುಧಗಳು ಇರ್ತವೆ ಅಂತ ಹೇಳಿದ್ರೆ ಸಾಕು. ಮನುಷ್ಯ ಪ್ರಯತ್ನದ ಜೊತೆಗೆ ಭಗವಂತನ ಆಶೀರ್ವಾದವೊಂದು ಇರಬೇಕಲ್ಲ. ಅಲ್ಹಮ್ದುಲಿಲ್ಲಾ ಅಂದೆ. ಪ್ರೊಫೆಸರ್ನ ಕಣ್ಣುಗಳು ಅರಳಿದವು. ಸ್ಯಾಮ್, ನೀನು ಮುಸಲ್ಮಾನನಾ? ಕೇಳುವ ತವಕ ಅವನಲ್ಲಿ ಇದ್ದಂತಿತ್ತು. ಆದರೆ ಆತ ಇನ್ನಿಲ್ಲದ ಶ್ರದ್ಧೆಯೊಂದಿಗೆ ಮಜಾರ್ ಎ ಶರೀಫ್ನ ಅವರ ಭೇಟಿಯ ಕುರಿತು ಮಾತನಾಡತೊಡಗಿದ. ನಾನು ಅಪ್ಪಿತಪ್ಪಿ ಕೂಡ ಮಾತಿಗೆ ತಡೆ ಹಾಕುವ ಯತ್ನ ಮಾಡಲಿಲ್ಲ. ಆತ ಆಡಿದ ಪ್ರತಿ ಮಾತು ನನ್ನ ಮನಸ್ಸಿನಲ್ಲಿ ಚಿತ್ರವಾಗುತ್ತಿತ್ತು. ಕೊನೆಗೊಮ್ಮೆ ಪ್ರೊಫೆಸರ್ ಗಡಿಯಾರ ನೋಡ್ಕೊಂಡ. ಆತನ ಇಶಾಕಿ ನಮಾಜ್ನ ಹೊತ್ತು ಹತ್ತಿರವಾಗ್ತಾ ಇತ್ತು. ಹೊರಡುವ ಮುನ್ನ ನಾನು ಆ ಹಿರಿಯನನ್ನ ಸಾಂಪ್ರದಾಯಿಕವಾಗಿ ಆಲಂಗಿಸಿಕೊಂಡು ಕೈಗೆ ಬಟ್ಟೆಯಲ್ಲಿ ಸುತ್ತಿದ ಒಂದು ಗಂಟು ಇರಿಸಿದೆ. ಎರಡು ಲಕ್ಷ ಯೂರೋಗಳು, ಅಂದರೆ ಸುಮಾರು ಒಂದು ಕೋಟಿ ಮೂವತ್ತು ಲಕ್ಷ ರೂಪಾಯಿ. ಆತ ಇದಿಷ್ಟೇ ಕೆಲಸಕ್ಕಾಗಿ ಪಾಕಿಸ್ತಾನದಿಂದ ಯುರೋಪಿಗೆ ಬಂದಿದ್ದ. ಭಾರತದ ಸೇನೆಯನ್ನೋ ಇಂಟೆಲಿಜೆನ್ಸ್ ಬ್ಯೂರೋದವರನ್ನೋ ಕಡೆಗೆ ಇಸ್ಲಾಮಾಬಾದ್ನಲ್ಲೇ ಇರುವ ಭಾರತದ ರಾಯಭಾರಿಯನ್ನೋ ಭೇಟಿಯಾಗಿ ಇದಿಷ್ಟು ಮಾಹಿತಿ ಕೊಟ್ಟಿದ್ದಿದ್ರೆ ಇದಕ್ಕಿಂತ ಹೆಚ್ಚಿನ ಹಣ ಕೊಡ್ತಾ ಇದ್ರು. ಆದರೆ ಪ್ರೊಫೆಸರ್ಗೆ ನನ್ನನ್ನು ಹೊರತುಪಡಿಸಿ ಬೇರೆ ಯಾರ ಮೇಲೂ ವಿಶ್ವಾಸ ಇರಲಿಲ್ಲ. ಯಾಕಂದರೆ ಆತ ಉಳಿದೆಲ್ಲಕ್ಕಿಂತ ಹೆಚ್ಚಾಗಿ ಆಮ್ಸ್ಟರ್ಡ್ಯಾಮ್ನಲ್ಲಿ ನಾವು ಮಾಡಿದ ಮೂರು ಕೊಲೆಗಳನ್ನು ಅಭ್ಯಸಿಸಿದ್ದ. ವಿಶೇಷವಾಗಿ ನನ್ನ ಕೈಯಲ್ಲೇ ಹತನಾದ ಲಷ್ಕರ್ ಎ ತೈಬಾದ ಮಹಾ ಕ್ರೂರಿ ಕಮಾಂಡರ್ ಅಬು ಕಹಾಫಾನ ಕೊಲೆ ಅವನ ಆಸಕ್ತಿಗೆ ಕಾರಣವಾಗಿತ್ತು. ಯಾಕಂದ್ರೆ ಅವನು ಈ ಪ್ರೊಫೆಸರ್ನ ಮಗಳ ಗಂಡ, ಅಂದರೆ ಅಳಿಯ. ಆದರೆ ಮಗಳೊಂದಿಗೆ ಸಂಸಾರ ಮಾಡಗೊಡದೆ ಅಬು ಕಹಾಫಾನನ್ನ ಒಯ್ದು ಇರಾನದ ಶ್ರೀಮಂತನ ಮಗಳ ಕೈ ಹಿಡಿಯುವಂತೆ ಮಾಡಿದವನು ಲಷ್ಕರ್ನ ಮುಖಂಡ ಹಫೀಜ್ ಮಹಮ್ಮದ್ ಸಯೀದ್. ವೃದ್ಧ ಪ್ರೊಫೆಸರ್ನಿಗೆ ತೀರಿಸಿಕೊಳ್ಳಬೇಕಿದ್ದ ಸೇಡಿಗೆ ಒಂದೇ ಮುಖ ಇರಲಿಲ್ಲ. ಹೀಗಾಗಿಯೇ ಅವನ ಮೇಲೆ ನನಗೆ ನಂಬಿಕೆ ಬಂದದ್ದು. ಕೊಟ್ಟ ಹಣವನ್ನ ಕೃತಜ್ಞತೆಯಿಂದ ಇಸಿದುಕೊಂಡು ಲಗುಬಗೆಯಿಂದ ಮನೆಯ ಆಚೆಗಿನ ಕತ್ತಲಿನ ಕಡೆಗೆ ನಡೆದು ಹೋಗಿದ್ದ ಪ್ರೊಫೆಸರ್ ಜಫರ್ ಇಕ್ಬಾಲ್. ಆವತ್ತು ರಾತ್ರಿ ತುಂಬಾ ಹೊತ್ತಿನ ತನಕ ನಾವು ಐದು ಜನ ಮಾತನಾಡುತ್ತಾ ಕುಳಿತಿದ್ದೆವು. ಅನೇಕ ದಿನಗಳ ನಂತರ ನಂಬಿ ನಮಗೆಲ್ಲ ಅಡುಗೆ ಮಾಡಿದ್ದ.
ಎಲ್ಲರಿಗೂ ಮನವರಿಕೆಯಾಗಿದ್ದ ಸಂಗತಿ ಅಂದರೆ ಈ ಕೆಲಸದಲ್ಲಿ ನಮಗೆ ಖನಾಸಾ ಕಿಮ್ ಅಥವಾ ಜೊಸೆಪ್ಪಿ ಅಂಥವರ ನೆರವು ಸಿಗೋದಿಲ್ಲ. ಅಫ್ಘಾನಿಸ್ತಾನದಲ್ಲಿ ಅಷ್ಟು ಲೆಗ್ ವರ್ಕ್ ನಾವೇ ಮಾಡ್ಕೊಳ್ಬೇಕು. ನಾಳೆ ಮತ್ತೊಮ್ಮೆ ಪ್ರೊಫೆಸರ್ ಜಫರ್ ಇಕ್ಬಾಲ್ ಭೇಟಿಯಾಗಲಿದ್ದಾನೆ. ಇನ್ನಷ್ಟು ನಿಚ್ಚಳ ಚಿತ್ರ ದೊರೆಯಲಿದೆ. ಆದರೆ ನಮ್ಮ ಯಾತ್ರೆ ಇನ್ನೆರಡು ದಿನದಲ್ಲೇ ಆರಂಭವಾಗಿ ಬಿಡಬೇಕು. ನಂಬಿ ಒಬ್ಬನೇ ಕುಳಿತು ಪಾಸ್ಪೋರ್ಟ್ಗಳನ್ನು ಸಿದ್ಧ ಮಾಡಬೇಕು. ಭೀಷಮ್ ಕುಳಿತು ಫ್ಲಾರೆನ್ಸ್ನಿಂದ ಅಫ್ಘಾನಿಸ್ತಾನಕ್ಕೆ ರೂಟ್ ಪ್ಲಾನ್ ಮಾಡ್ತಾನೆ. ಮಜಾರ್ ಇ ಶರೀಫ್ನಲ್ಲಿ ಹೋಟೆಲ್ಗಳು ಇವೆಯಾ? ಸೇಫ್ ಹೌಸಸ್? ಇಷ್ಟಕ್ಕೂ ಅದು ಯಾವ ದಿಕ್ಕಿನಲ್ಲಿದೆ ಎಂಬ ಕಲ್ಪನೆಯೂ ಸೌರವ್ಗೆ ಇರಲಿಲ್ಲ. ನಾವು ಯಾವ ಹಂತದಲ್ಲಿ ಕಾರ್ಲೋಸ್ ಮಾಥುರ್ನನ್ನ ಸಂಪರ್ಕಿಸಬೇಕು? ನಾನು ಯೋಚನೆಗೆ ಬಿದ್ದಿದ್ದೆ. ಭೀಷಮ್ನ ತೀರ್ಮಾನದಂತೆಯೇ ನಾವು ಐದು ಜನ ಬಿಡಿಬಿಡಿಯಾಗಿ ಯುರೋಪ್ನಿಂದ ಹೊರಟು ಉಜ್ಬೆಕಿಸ್ತಾನದ ರಾಜಧಾನಿ ತಾಷ್ಕೆಂಟ್ ತಲುಪಿಕೊಳ್ಳಬೇಕಾಗಿತ್ತು. ಮೊದಲು ಹೊರಬಿದ್ದವರು ನಾನು ಮತ್ತು ಭೀಷಮ್. ನನಗೆ ತಾಷ್ಕೆಂಟ್ನಲ್ಲಿ ಎರಡು ಅಚ್ಚರಿಗಳು ಕಾದಿದ್ದವು. ಮೊನ್ನೆ ಮೊನ್ನೆ ತನಕ ಶುದ್ಧ ಕಮ್ಯುನಿಸ್ಟ್ ರಷ್ಯಾದ ಒಂದು ಭಾಗವಾಗಿದ್ದ ಉಜ್ಬೆಕಿಸ್ತಾನದಲ್ಲಿ ದಿಲ್ಲಿಯವರಿಗಿಂತ ಶುದ್ಧವಾದ ಹಿಂದಿ ಮಾತನಾಡುವವರಿದ್ದಾರೆ ಮತ್ತು ಭೀಷಮ್ಗೆ ತಾಷ್ಕೆಂಟ್ನ ಓಣಿ ಓಣಿಯ ಪರಿಚಯ ಇದೆ. ಈ ಮನುಷ್ಯ ಇಲ್ಲದೆ ಹೋಗಿದ್ದಿದ್ರೆ ನಮ್ಮ ಟೀಮ್ ಈ ತನಕ ಮಾಡಿದ ಅರ್ಧದಷ್ಟಾದರೂ ಕೆಲಸ ಮಾಡ್ತಾ ಇತ್ತಾ? ಹೋಗಲಿರುವುದು ಅಫ್ಘಾನಿಸ್ತಾನಕ್ಕೆ ಅಂತ ಖಚಿತವಾದ ಕೂಡಲೇ ನಾನು ಮತ್ತು ಭೀಷಮ್ ದಾಡಿ ಮಾಡೋದನ್ನ ನಿಲ್ಲಿಸಿದ್ವಿ. ತಾಷ್ಕೆಂಟ್ನಲ್ಲಿ ಆತನಿಗೆ ಉಮಾ ಗೊತ್ತಿದ್ದಳು. ಭಾರತದ ರಾಯಭಾರ ಕಚೇರಿಯ ಡಿಪ್ಲೊಮ್ಯಾಟ್, ನಲವತ್ತರ ಹೆಂಗಸು. ನೀವು ಅಫ್ಘಾನಿಸ್ತಾನಕ್ಕೆ ಯಾಕೆ ಹೊರಟಿದ್ದೀರಿ ಎಂಬ ಅತಿ ಚಿಕ್ಕ ಪ್ರಶ್ನೆಯನ್ನೂ ಕೇಳದೆ ಸಂಜೆ ತನ್ನ ಮನೆಗೆ ಕರೆದು ಔತಣ ನೀಡಿದ್ದಳು. ಭೀಷಮ್ಗೆ ಅವಳೆಡೆಗೆ ಆಕರ್ಷಣೆ ಇದೆಯಾ? ಗಮನಿಸ್ತಾ ಇದ್ದೆ. ಭೀಷಮ್ ಬೆಳೆಯತೊಡಗಿದ ಸ್ಪಷ್ಟ ಬಿಳಿ ಗಡ್ಡದಲ್ಲಿ ಶುದ್ಧ ಯೋಗಿಯಂತೆ ಕುಳಿತು ರಾಯಭಾರ ಕಚೇರಿಗಳ ಆಂತರಿಕ ರಾಜಕಾರಣದ ಬಗ್ಗೆ ಮಾತನಾಡ್ತಾ ಇದ್ದ. ಸಿಗರೇಟಿನ ಹೊರತಾಗಿ ಮತ್ತು ಯಾವ ಚಟವೂ ಇಲ್ಲದ, ವಾಂಛೆಗಳೇ ಗೊತ್ತಿಲ್ಲದ ಸಮಚಿತ್ತದ ಅಪ್ಪಟ ಪ್ರೊಫೆಷನಲ್. ಅವನು ಏನೆಲ್ಲ ಮಾತುಗಳ ಮಧ್ಯೆ ಉಮಾಳಿಂದ ಅವಳಿಗೇ ಗೊತ್ತಿಲ್ಲದಂತೆ ಹೊರಡಿಸಿದ ವಿವರಗಳು ಅಂತಂದ್ರೆ, ತಾಷ್ಕೆಂಟ್ನಿಂದ ತಜಕಿಸ್ತಾನದ ದುಶಾನ್ಬೆಗೆ ಹೇಗೆ ತಲುಪಿಕೊಳ್ಳಬೇಕು, ಅಲ್ಲಿಂದ ಅಫ್ಘಾನಿಸ್ತಾನದ ಸರಹದ್ದಿಗೆ ಹೇಗೆ ಹೋಗಬೇಕು, ಸರಹದ್ದಿನಿಂದ ಕುಂದೂಸ್ ನಗರಕ್ಕೆ ಮತ್ತು ಅಲ್ಲಿಂದ ಮಜಾರ್ ಎ ಶರೀಫ್ಗೆ. ದಾದಾ, ಕೈ ತುಂಬ ಡಾಲರ್ಸ್ ತಗೊಂಡು ಹೋಗಿ. ಅಫ್ಘಾನಿಸ್ತಾನದಲ್ಲಿ ಡ್ರಗ್ಸ್ನಿಂದ ಹಿಡಿದು ಕಲಾಶ್ನಿಕಾವ್ ತನಕ ಡಾಲರ್ ಬಿಸಾಕಿದ್ರೆ ಏನು ಬೇಕಾದರೂ ಸಿಗುತ್ತೆ, ಹೆಂಗಸಿನ ಹೊರತು. ನೀವು ಉಜ್ಬೇಕಿಸ್ತಾನದ ತೆರ್ಮೆಜ್ ಎಂಬ ನಗರಕ್ಕೆ ಹೋಗಿ ಅಲ್ಲಿಂದಲೂ ಅಫ್ಘಾನಿಸ್ತಾನ್ ಪ್ರವೇಶ ಮಾಡಬಹುದು. ಸರಹದ್ದು ದಾಟಿ ನಾಲ್ಕು ಹೆಜ್ಜೆ ಇಡ್ತಾ ಇದ್ದಂತೆಯೇ ಕಾಣಿಸುತ್ತೆ ಮಜಾರ್ ಎ ಶರೀಫ್. ಆದರೆ ದಾರಿ ಕೊಂಚ ರಿಸ್ಕ್ನದ್ದು.
ಅನೇಕ ಕಡೆ ತಡೆಯುತ್ತಾರೆ, ನಾನಾ ಪ್ರಶ್ನೆ. ಆದರೆ ತಜಕಿಸ್ತಾನದಿಂದ ಕುಂದೂಸ್ಗೆ ಹೋಗಿ ಮಜಾರ್ ಎ ಶರೀಫ್ ತಲುಪಿಕೊಳ್ಳೋದು ಸುಲಭ. ಅಷ್ಟೊತ್ತಿಗೆ <laughs> ನಿಮ್ಮ ಗಡ್ಡಗಳು ಬೆಳೆದ್ಕೊಂಡಿರ್ತವೆ ಎಂದು ನಕ್ಕಳು ಉಮಾ. ಅಷ್ಟು ಸುಲಭವಾಗಿ ಮಜಾರ್ ಎ ಶರೀಫ್ ತಲುಪಿಕೊಳ್ತಾ ಟೀಮ್? ಕೇಳೋಣ.